Guru Deshpande ಅವರು ಹೋಗ್ಬಿಟ್ರು ಅಂತ ತುಂಬ ಜನ ನನಗೂ ಕಾಲ್ ಮಾಡಿದರು. ಈ Guruprasad, Guru Deshpande ಇದು ಇವೆರಡೂ ತುಂಬ ಜನಕ್ಕೆ ಕನ್ಫ್ಯೂಷನ್. ಎಲ್ರಿಗೂ ನಮಸ್ಕಾರ. ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ ಮತ್ತು ಬಂದಿರುವಂಥ ಗೆಸ್ಟ್ಗೆ ಮತ್ತು ಈ ಸಿನಿಮಾ ತಂಡಕ್ಕೆ ಎಲ್ರಿಗೂ ಶುಭಾಶಯಗಳು. ನನಗೆ Guruprasad ಅವರು ಡೆತ್ ಆದ ದಿನ ತುಂಬ ಕಾಲ್ಸ್ಗಳು ನನಗೂ ಬಂತು ಅವತ್ತಿನ ದಿನ. Guru Deshpande ಅವರು ಹೋಗ್ಬಿಟ್ರು ಅಂತ ತುಂಬ ಜನ ನನಗೂ ಕಾಲ್ ಮಾಡಿದರು. ಈ Guruprasad, Guru Deshpande ಇದು ಇವೆರಡೂ ತುಂಬ ಜನಕ್ಕೆ ಕನ್ಫ್ಯೂಷನ್. ಅದರಿಂದ ಅವತ್ತಿನ ದಿನ ನನಗೂ ಒಂದು ಹತ್ತೆರಡು ಕಾಲ್ಗಳು ಬಂದಿತ್ತು. ನನ್ನ ಪ್ರಕಾರ ಅದ್ಭುತ. ಅವರ ವೈಯಕ್ತಿಕ ಜೀವನದ ಬಗ್ಗೆ ನಾನು ಹೆಚ್ಚು ಮಾತಾಡೋದಲ್ಲ, ಆದರೆ ಇಂಡಸ್ಟ್ರಿ ನಾವು ಆ್ಯಸ್ ಅ ಡೈರೆಕ್ಟ್ರಾಗಿ, ಆ್ಯಸ್ ಅ ರೈಟ್ರಾಗಿ ಅವರು ತುಂಬ ದೊಡ್ಡ ಸಾಧನೆ ಇಂಡಸ್ಟ್ರಿಗೆ. ಅವರ ಮಠ ಇರ್ಬೋದು, Eddelu Manjunatha ಇರ್ಬೋದು, ಅಲ್ಲಿವರೆಗೂ ಬೇರೆ ಯಾರೇ ಏನೇ ಮಾತಾಡ್ಬೋದು, ಏನೇ ಹೇಳ್ಬೋದು. ಮಠ ಮತ್ತು Eddelu Manjunatha ಸಿನಿಮಾ ಬರೋವರೆಗೂ ಜಗ್ಗೇಶ್ ಅವರ ಒಂದು ಇಮೇಜೇ ಬೇರೆ ಇತ್ತು. ಮಠ ಮತ್ತು Eddelu Manjunatha ಬಂದ ಮೇಲೆ ಅವರ ನಿಜವಾದ ಬೇರೆಯ ಒಂದು ಇಮೇಜನ್ನು ತಂದುಕೊಟ್ಟ ನಿರ್ದೇಶಕರು, ಅದ್ರ ಬಗ್ಗೆ ಯಾವುದೇ ಡೌಟು ಇಲ್ಲ. ಒಂದು ಕಾರ್ಪೊರೇಟ್ ಸೆಕ್ಟರು ಮತ್ತು ಒಂದು ಇಂಟೆಲಿಜೆಂಟ್ ಆಡಿಯನ್ಸು ಜಗ್ಗೇಶ್ ಅವ್ರನ್ನ ಸಿನಿಮಾನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಮಠ ಮತ್ತು Eddelu Manjunatha. ಇದು ಯಾರು ಇಲ್ಲ ಅಂತಲೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಅದ್ಭುತ ಮತ್ತು ತುಂಬ ತಿಳ್ಕೊಂಡಿರುವಂಥ, ತುಂಬ ಓದಿರುವಂಥ ನಿರ್ದೇಶಕರು ಮತ್ತು ರೈಟರು. ಅವರು ಇಲ್ಲ ಅನ್ನೋದು ತುಂಬ ದುಃಖ ತರಿಸುವಂಥ ಒಂದು ವಿಷಯ. ತುಂಬ ಒಳ್ಳೊಳ್ಳೆ ಚಿತ್ರಗಳನ್ನು ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಾವು ಯಾವತ್ತೂ ಲೈಬ್ರರಿಯಲ್ಲಿ ಇಟ್ಕೊಳ್ಳುವಂಥ ಸಿನಿಮಾಗಳನ್ನೇ ಅವ್ರು ಕೊಟ್ಟಿದ್ದಾರೆ. ನಾವು ಯಾವತ್ತೂ ಅವರು ನೆನಪಲ್ಲಿರ್ತೀವಿ ಮತ್ತು ಅವರ ಮಾರ್ಗದರ್ಶನದಲ್ಲಿ ಇರ್ತೀವಿ ನಾವು. ಈ ತಂಡದ ವಿಷಯ ಅಂತಂದರೆ ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ನನಗೆ ಈ ಸಾಂಗ್ ನಾನು ತಡವಾಗಿ ಬಂದೆ, ಕ್ಷಮಿಸಿ. ಈ ಸಾಂಗ್ ನನಗೆ ರಮೇಶ್ ಸರ್ ಮುಂಚೆನೇ ತೋರಿಸಿದ್ರು. ನಾನು ಆವಾಗಲೇ ಹೇಳಿದ್ದೆ, ಇದು ಚೆನ್ನಾಗಿದೆ, ವರ್ಕ್ ಆಗುತ್ತೆ. ಇದ್ರ ಮೇಕಿಂಗು ಒಂದು ಆರು ಏಳು ನಿಮಿಷ ತುಂಬ ಐತೆ ಆ್ಯಕ್ಚುಲಿ, ಅವರು ಕಟ್ ಮಾಡಿ ಮೂರು ನಿಮಿಷಕ್ಕೆ ಇಳಿಸಿದ್ದಾರೆ. ತುಂಬ ಫನ್ನು ಅವೆಲ್ಲ ಇದೆ. ಒಂದು ಒಂದು ನಯ ಒಂದು ಒಂದು ಒಬ್ಬ ಡೈರೆಕ್ಟ್ರು, ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು, ಒಬ್ಬ ಲಿರಿಕ್ ರೈಟ್ರ್ ಜೊತೆ ಕೂತ್ಕೊಂಡಾಗ, ಸಿಂಗರ್ ಕೂತ್ಕೊಂಡಾಗ ಯಾವ ಥರದ್ದೊಂದು ಹಾಡು ಹುಟ್ಟುತ್ತೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾ ಹೋಗಿದ್ದಾರೆ. ಇದು ಒಂದು ಇವಾಗ ಬರ್ತಾ ಇರುವಂಥ ಟೀಮ್ಗಳಿಗೆ ಇದು ಪೂರ್ತಿ ಬಿಡಿ ಅಂತಲೇ ಹೇಳೋದು. ಯೂಟ್ಯೂಬಲ್ಲಿ ಅಲ್ಲಿ ಅಲ್ಲಿ ತುಂಬ ಪೂರ್ತಿ ಬಿಡಿ ಬರ್ತಾ ಇರುವಂಥವ್ರು ಕಲಿತಾರೆ. ಆ್ಯಕ್ಚುಲಿ ಕಲಿಯುವಂಥದ್ದೇ ಇದೆ ಇದರಲ್ಲಿ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ, ಶುಭವಾಗಲಿ. ನಮ್ಮ ರಮೇಶ್ ಸರ್ ತುಂಬ ಫ್ಯಾಸಿನೇಟಿಕ್ ಪ್ರೊಡ್ಯೂಸರು ಮತ್ತು ಅದ್ರ ಜೊತೆಗೆ ರವಿ ದೀಕ್ಷಿತ್ ಅವ್ರ ಜೊತೆ ಹೆಚ್ಚು ಪರಿಚಯ ಇಲ್ಲ. ಒಳ್ಳೆಯದಾಗಲಿ, ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. Thank you.